ಉದಾಹರಣೆಗೆ ಈಗ ನಾವೇನು ಹೇಳ್ತೀವಿ? ರಾಮನು ಕಾಡಿಗೆ ಹೋದನು, ಅವನು ಬರುತ್ತಾ ಕಟ್ಟಿಗೆಯನ್ನು ತೆಗೆದುಕೊಂಡು ಬಂದನು ಅಂದ್ರೆ ಏನು ಹೇಳ್ತೀವಿ ನಾವು? ವಾಪಸ್ ರಾಮನೇ ಕಟ್ಟಿಗೆ ತೊಗೊಂಡು ಬಂದ ಅಂತ ಹೇಳ್ತೀವಾ? ಇಲ್ಲ, ಬದಲಾಗಿ ಏನು ಹೇಳ್ತೀವಿ? ಅಲ್ಲಿ ಸರ್ವನಾಮವನ್ನು ಉಪಯೋಗ ಮಾಡ್ತೀವಿ, ಅವನು ಅಂತ. ಹಾಗಾಗಿ ಇಲ್ಲೇನಾಗುತ್ತೆ? ಇವರು ಅಂತಕ್ಕಂಥದ್ದು ಇಲ್ಲೇನಾಗುತ್ತೆ? ಸರ್ವನಾಮ ಆಗುತ್ತೆ. ಕ್ಲಿಯರ್ ಆಯ್ತಲ್ವಾ? ಓಕೆ, ನೆಕ್ಸ್ಟ್ ಬಂದರೆ ಹಾಯ್ ಹಾಯ್ ಲೈವಲ್ಲಿರೋರು ಎಲ್ರಿಗೂ welcome. Next ಬನ್ನಿ, ಏಳನೇ ಪ್ರಶ್ನೆ ನೋಡೋಣ. ಇವರ ಭತ್ತದ ರಾಜ್ಯ ಬಹಳ ದಿನ ಉಳಿಯದಿರಲು ಕಾರಣ ಏನು ಅಂತ ಇದೆ. ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಏನಾಗುತ್ತೆ? ಪ್ಯಾಸೇಜನ್ನು ಅಂದರೆ ಗದ್ಯ ಭಾಗವನ್ನು ಓದ್ಕೊಂಡಾಗ ಅಮೆರಿಕದಲ್ಲಿ ಅಂತರ್ಯುದ್ಧ ಆರಂಭವಾಗಿ ಭತ್ತಕ್ಕೆ ಗಿರಾಕಿಗಳು ಕಡಿಮೆ ಆದರು. ಹೌದು, ನಾವು ನೋಡಿದ್ವಲ್ವಾ ಮೊದಲು. ನೆಕ್ಸ್ಟ್ ಬಂದರೆ ಬ್ರೆಡ್ ಪ್ರಧಾನ ಆಹಾರವಾದ್ದರಿಂದ ಎಲ್ಲರೂ ಗೋಧಿಯನ್ನೇ ಅವಲಂಬಿಸಿದರು. ಹೌದು, ಸರಿಯಾಗಿದೆ. ನೆಕ್ಸ್ಟು ಅಂತರ್ಯುದ್ಧದ ನಂತರ 30 ವರ್ಷಗಳ ತರುವಾಯ ಭಾರೀ ಬಿರುಗಾಳಿಯ ಅನಾಹುತದಲ್ಲಿ ಇವರ ಹಳ್ಳಿಗಳು, ಭತ್ತದ ಗದ್ದೆಗಳು ನಾಶವಾದವು ಅಂತ ಅದರಲ್ಲಿದೆ. ಬಟ್ ಇಲ್ಲಿ ಏನು ಕೊಟ್ಟಿದ್ದಾರೆ? ನಾಶವಾಗಲಿಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಇದು ರಾಂಗ್ ಆಗುತ್ತೆ. ಅಂದರೆ 1 ಮತ್ತು 2 ಸರಿಯಾದಂಥ ಉತ್ತರ. ಆಪ್ಷನಲ್ಲಿ ನೋಡಿ, ಮೂರನೇ ಆಪ್ಷನು 1 ಮತ್ತು 2 ಸರಿಯಾಗಿದೆ ಅಂತ ಇದೆ. ಸೊ ಇದನ್ನು ಹಾಕಬೇಕು, ಓಕೆನಾ? ನೆಕ್ಸ್ಟ್ ಬಂದರೆ ಎಂಟನೇದು, ತರುವಾಯ ಎಂಬ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ತರುವಾಯ ಅಂತಕ್ಕಂಥದ್ದು ಏನಾಗುತ್ತೆ? ಈಗ ಸಾಮಾನ್ಯ ಅರ್ಥ ಅಂತ ಕೆಲವಷ್ಟು ಜನ ಹೇಳ್ತಾರೆ, ಸೊ ಸಂಬಂಧಾರ್ಥಕ ಅಂತ ಕೆಲವಷ್ಟು ಜನ ಹೇಳ್ತಾರೆ. ಸೊ ಇದನ್ನು ಹಾಗೆ ಇಡಿ, ಏನಾಗುತ್ತೆ, ಗೌರ್ಮೆಂಟ್ ಕೀ ಆನ್ಸರ್ ಬರುತ್ತಲ್ಲ, ಆವಾಗ ನಮಗೆ ಗೊತ್ತಾಗುತ್ತೆ. ಸೊ ಅದು ಒಂದು ಇರಲಿ, ಡೌಟಲ್ಲಿದೆ. ನೆಕ್ಸ್ಟು ಮುಂದಿನ ಪ್ರಶ್ನೆ ನೋಡೋಣ. ನೆಕ್ಸ್ಟ್ ಪದ್ಯ ಸಹ ತುಂಬಾ ಈಸಿಯಾಗಿದೆ, ಅಷ್ಟೇನೂ ಕಷ್ಟ ಇರಲಿಲ್ಲ. ಹಾಯ್, welcome, hello, ನಮಸ್ತೆ. ಓಕೆ, ನೆಕ್ಸ್ಟ್ ನೋಡಿ, ಈ ರೀತಿ ಒಂದು ಪದ್ಯ ಭಾಗ ಇದೆ. ಈ ಪದ್ಯ ಭಾಗದಲ್ಲಿ ಪ್ರಶ್ನೆಗಳು ಈ ರೀತಿಯಾಗಿದೆ. ಇಲ್ಲಿ ಕವಿ ಯಾರು ಯಾರನ್ನ ಒಂದು ಎಂದು ಹೇಳಿದ್ದಾನೆ? ಯಾರನ್ನ? ಮೊದಲೇದಾಗಿನೇ ಇದೆ, ನಾವು, ನೀವು, ಅವರು, ಇವರು ಅನ್ನೋದು ಈ ಒಂದು ಪ್ರಶ್ನೆಗೆ ಉತ್ತರ ಆಗುತ್ತೆ. ಆಪ್ಷನ್ ನಂಬರ್ 1ನಲ್ಲಿ ಇದೆ. ಸೊ ಇದಕ್ಕೆ 9ನೇ ಪ್ರಶ್ನೆಗೆ 1ನೇ ಉತ್ತರ ಸರಿಯಾಗಿದೆ. ನೆಕ್ಸ್ಟ್ 10ನೇ ಪ್ರಶ್ನೆ, ಎಲ್ಲರೂ ಹಿಂದೆ ಏನೆಂದು ಪಣ ತೊಡಬೇಕೆಂದು ಕವಿ ಆಶಿಸಿದ್ದಾರೆ? ಭೂಮಿ ತಾಯಿಯ ಕುಡಿಗಳೆಂದು ಪಣವ ತೊಡಿರಿ ಎಂದು ಕವಿಯಲ್ಲಿ ಆಶಿಸಿದ್ದಾರೆ. ಹಾಗಾಗಿ ಏನಾಗುತ್ತೆ? 10ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ 4 ಅಲ್ವಾ? ಸೊ ಪದ್ಯ ತುಂಬ ಈಸಿಯಾಗಿದೆ, ಅಷ್ಟೇನು ಕಷ್ಟ ಏನಿಲ್ಲ. ಓಕೆ, ಹಾಯ್, welcome, ನಮಸ್ತೆ ಅಮ್ಮ. ನೆಕ್ಸ್ಟು 11ನೇ ಪ್ರಶ್ನೆ, ಈ ಪದ್ಯದ ಆಶಯ ಭಾವ. ನಾವೆಲ್ಲ ಸೋದರರಂತೆ ಬಾಳ್ವೆ ನಡೆಸಬೇಕೆಂಬ ಏಕತಾ ಭಾವವನ್ನು ಈ ಕವನ ಒಳಗೊಂಡಿದೆ ಅಂತ ಇದೆ. ನೆಕ್ಸ್ಟು ಎರಡನೇ ಹೇಳಿಕೆ, ಮಾನವರಾದ ನಾವೆಲ್ಲ ಒಂದೇ ಎಂಬ ಭಾವನೆಯನ್ನು ಈ ಕವನ ತಿಳಿಸುತ್ತದೆ. ಹೌದು, ನಾವಿಲ್ಲಿ ಚಿಕ್ಕದಾಗಿ ಏನು ಮಾಡಬೇಕಂದ್ರೆ ಟಿಕ್ ಹಾಕೋತಾ ಹೋಗಬೇಕು. ಇಲ್ಲಿ ನೋಡಿ ಹಾಕಿದ್ದಾರೆ. ಸೊ ನೆಕ್ಸ್ಟು ಭೂಮಿ ತಾಯಿಯ ಮಕ್ಕಳಾದ ನಾವೆಲ್ಲರೂ ಒಗ್ಗಟ್ಟಾಗಿರಬಾರದು ಅಂತಿದೆ. ಎಲ್ಲಾದರೂ ಇದೆಯಾ ಈ ಸೊ ಇಲ್ಲ ಅಲ್ವಾ? ಹಾಗಿದ್ರೆ ಇದೇನಾಗುತ್ತೆ? ಮೂರನೇ ಹೇಳಿಕೆ ತಪ್ಪಾಗುತ್ತೆ. ಸೊ ನೆಕ್ಸ್ಟು ಉತ್ತರ ಏನಾಗುತ್ತೆ? 1 ಮತ್ತು 2. ಇದರಲ್ಲಿ ಹೇಳಿಕೆ ನೋಡಿ ಯಾವ್ದು ಸರಿಯಾಗಿದೆ? ಆಪ್ಷನ್ ನಂಬರ್ 3, 1 ಮತ್ತು 2 ಸರಿಯಾಗಿದೆ ಅಂತ ಇದೆ. ಓಕೆನಾ? ನೆಕ್ಸ್ಟ್ ಬನ್ನಿ, 12ನೇ ಪ್ರಶ್ನೆ. ರಸಕವಿತ್ವ ಒಂದೇ ಆದರೂ ಅದರ ರಚನೆಗೆ ಬಳಕೆಯಾಗುತ್ತಿರುವ ಛಂದೋ ಪ್ರಕಾರಗಳು ಯಾವುದು ಅಂತ. ಸೊ ಇದರಲ್ಲಿ ಪದ್ಯದಲ್ಲಿ ತೋರಿಸ್ಲಾ ನಾನು ಯಾವುದು ಅಂತ? ಸೊ ಯಾಕಂದರೆ ತುಂಬ ಜನ ತುಂಬ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ ಯಾವುದು ಅಂತ. ಓಕೆ, ಇಲ್ಲಿ ನೋಡಿ, ರಸಕವಿತ್ವ ಎಲ್ಲಿದೆ ಅದು? ಇಲ್ಲಿ ನೋಡಿ, ಕಂದ, ವೃತ್ತ, ತ್ರಿಪದಿ ಮತ್ತು ವಚನ ಅಂತ ಇದೆ. ಸೊ ಇಲ್ಲಿ ನಮ್ಗೆ ಏನಾಗುತ್ತೆ, ಕನ್ಫ್ಯೂಸ್ ಆಗಿಬಿಡುತ್ತೆ. ಯಾಕಂದರೆ ಎಲ್ಲವೂ ಸಹ ಆಪ್ಷನಲ್ಲಿ ನೋಡ್ತೀವಲ್ವ ನಾವು ಯಾವುದು ಯಾವುದು ಅಂತ, ಅದರಲ್ಲಿ ಟೆನ್ಷನ್ ಬೇರೆ ಇರುತ್ತೆ. ಹೀಗಿರುವಾಗ ನಾವು ಸರಿಯಾದಂತಹ ಉತ್ತರ ನಮ್ಗೆ ಗೊತ್ತಿದ್ದರೂ ಸಹ ಏನಾಗುತ್ತೆ, ಆ ಕೈ ಶೇಕ್ ಆಗ್ತಾ ಇರತ್ತಲ್ವ, ಈ ಒಂದು ಸಂದರ್ಭದಲ್ಲಿ ನಾವು ಬೇರೆ ಒಂದು ಉತ್ತರವನ್ನು ಹಾಕ್ಬಿಡ್ತೀವಿ. ಸೊ ಇದಕ್ಕೆ ಎರಡನೇ ಉತ್ತರ ಅಂದರೆ 12ನೇ ಪ್ರಶ್ನೆಗೆ ಉತ್ತರ ಎರಡನೇ ಆಪ್ಷನ್ನು ಸರಿಯಾಗಿದೆ. ನೆಕ್ಸ್ಟ್ ಬನ್ನಿ 13, ತೆಂಕಣ ಪದದ ಅರ್ಥ. ಈ ಪ್ರಶ್ನೆಗಂತೂ ಸುಮಾರು ಜನ ತೆಂಕಣ ಅಂದ್ಕೊಂಡ್ರೆ ಸಾಕು ಉತ್ತರ ಅಂತ ಹಾಕ್ಬಿಟ್ಟಿದ್ದಾರೆ. ಸೊ ತೆಂಕಣ ಅಂದ ತಕ್ಷಣ ಇದಕ್ಕೆ ಉತ್ತರ ದಿಕ್ಕು ಇರಬೇಕು ಅಂತ ಅಂದ್ಕೊಂಡು ಉತ್ತರ ಹಾಕಿದ್ದಾರೆ. ಸೊ ಇದಕ್ಕೆ ಉತ್ತರ ಏನಾಗುತ್ತೆ? ದಕ್ಷಿಣ ಅಂತ ಆಗುತ್ತೆ. ಆಪ್ಷನ್ ನಂಬರ್ 4. 13ನೇ ಪ್ರಶ್ನೆಗೆ ಆಪ್ಷನ್ ನಂಬರ್ 4 ಸರಿಯಾದಂಥ ಉತ್ತರ. ನೆಕ್ಸ್ಟ್ ಬನ್ನಿ 14ನೇ ಪ್ರಶ್ನೆ. ಇವುಗಳಲ್ಲಿ ತಪ್ಪಾಗಿರುವ ಹೇಳಿಕೆಯನ್ನು ಗುರುತಿಸಿ. ಕೆಲವು ಜನ ಏನು ಮಾಡ್ತಾರೆ ಅಂದರೆ ಪ್ರಶ್ನೆನೂ ಸಹ ಸರಿಯಾಗಿ ಓದೋದಿಲ್ಲ, ಅಲ್ಲಿನೂ ಮಿಸ್ಟೇಕ್ ಆಗುವಂತಹ ಸಾಧ್ಯತೆ ಇರುತ್ತೆ. ಒಂದು ನಿಮಿಷ. ಹಾಯ್ ಮಾ, hi, welcome, welcome to live.